ಅದರಲ್ಲಿ ಇನ್ನೊಂದು ವಿಚಾರ, ನಾನು ಒಂದು ಸಂಘ ಕಟ್ಟಿದೆ ಎರಡು ಸಾವಿರದ ಆರರಲ್ಲಿ, ಕರ್ನಾಟಕ ಚಲನಚಿತ್ರ ಪೋಷಕ ಕಲಾವಿದರ ಸಂಘ ಅಂತ. ಸಂಸ್ಥಾಪಕ ನಾನೇ. ಅಲ್ಲಿಂದ ಇಲ್ಲಿವರೆಗೂ ಹದಿನೇಳು ಹದಿನೆಂಟು ವರ್ಷ ಸಂಘ ನಡೆಸ್ಕೊಂಬರ್ತಿದ್ದೆ. ಈ ಒಂದು ಆರು ವರ್ಷದಲ್ಲಿ ನಾನೇ ಅಧ್ಯಕ್ಷನಾಗಿದ್ದೆ. ಈಗ ಮೊನ್ನೆ ಮಾರ್ಚಲ್ಲಿ ನಾನು ಸೋತಿದ್ದೇನೆ. ಸೋತ ಮೇಲೆ ಆಗ ಬಿಟ್ಬಿಟ್ಟಿದ್ದೇನೆ. ಆದರೆ ಆ ಸಂಘದವ್ರು ನನಗೆ ಆವಾಗ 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 ಕಿರುಕುಳ ಕೊಡ್ತಾ ಇರೋದ್ರಿಂದ ನಾನು ಇವತ್ತು ರಾಜೀನಾಮೆ ರಾಜೀನಾಮೆ ಕೊಡೋಕ್ಕೋಸ್ಕರ ಬಂದಿದ್ದೀನಿ. ನಿಮ್ಮ ಮುಂದೆ ಹೇಳ್ತಿದ್ದೇನೆ, ಆ ಕರ್ನಾಟಕ ಚಲನಚಿತ್ರ ಪೋಷಕ ಕಲಾವಿದರ ಸಂಘಕ್ಕೆ ನಾನು ಇನ್ನು ಮೇಲೆ ಸದಸ್ಯನಲ್ಲ, ಅದಕ್ಕೆ ಪರ್ಮನೆಂಟ್ ಶಾಶ್ವತವಾಗಿ ರಾಜೀನಾಮೆ ಕೊಡ್ತಾ ಇದ್ದೇನೆ. ಇದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ.
ಸರ್, ಇದು ಪೋಷಕರ ಕಲಾವಿದರ ಸಂಘದಲ್ಲಿ ತುಂಬ ಹಿರಿಯ ನಟರೆಲ್ಲ ಇದ್ದಾರೆ.
ಹೌದು ಸರ್,
ಅವರೆಲ್ಲ ತುಂಬ ಹಿರಿಯ ನಟರಿದ್ದಾರೆ ನಿಮ್ಮ ಸಂಘದಲ್ಲಿ.
ನಾ
ಅವರೆಲ್ಲ ಒಪ್ತಾರ ಸರ್ ಈಗ ನೀವು ರಾಜೀನಾಮೆ?
ಒಪ್ಕೊಳ್ಳಲ್ಲ ಅಂತಿದ್ದಾರೆ, ನನಗೆ ಬೇಕಾಗಿಲ್ಲ. ಯಾಕಂದರೆ ನಾನು ಸ್ವಲ್ಪ ಸಂಘದಿಂದ ಕೆಲವರು ಕೆಲವು ಜನಗಳು ನನಗೆ ತೊಂದರೆ ಕೊಡ್ತಾ ಇದ್ದಾರೆ. ನನಗೆ ನನ್ನ ಸ್ವಂತ ನನ್ನ ಕುಟುಂಬಕ್ಕೆ, ನನ್ನ ಹೆಂಡತಿಗೆ, ನನ್ನ ಮಕ್ಕಳಿಗೆ ಎಲ್ಲರಿಗೂ ತೊಂದರೆ ಕೊಡ್ತಾ ಇದ್ದಾರೆ. ನನ್ನ ನಂಬರ್ ಅಲ್ಲದೆ ಅವ್ರು ಯಾರ್ಯಾರೋ ನಂಬರ್ ಮಾಡಿ ಅವರು ಟಾರ್ಚರ್ ಕೊಡ್ತಾ ಇದ್ದಾರೆ. ಅವರೆಲ್ಲೋ ಶೂಟಿಂಗ್ ಇರ್ತಾರೆ, ನನ್ನ ಮಗಳೆಲ್ಲೋ ಕೆಲಸದಲ್ಲಿ ಇರ್ತಾಳೆ, ಅವರು ಟಾರ್ಚರ್ ಕೊಟ್ಟರು. ಇವ್ರ ನಂಬರೆಲ್ಲ ಹೆಂಗೆ ಕಲೆಕ್ಟ್ ಮಾಡೋದು ನನ್ನ ದೇವ್ರಿಗೆ ಗೊತ್ತು. ನನ್ನ ಮನೆಯವ್ರಿಗೆ ನೋಡಿ, ಒಂದು ವಾರದಿಂದ ನನಗೆ ಫೋನ್ ಮಾಡ್ತಿಲ್ಲ, ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ. ಅದೆಲ್ಲೋಯ್ತು, ಹೆಂಗೆ ಬಂತು ಅಂತ ಗೊತ್ತಿಲ್ಲ. ಆದರೆ ಇದಕ್ಕೆಲ್ಲದೂ ಒಂದು ರೆಮಿಡಿ, ಒಂದು ಫುಲ್ ಸ್ಟಾಪ್ ಇಟ್ಬಿಡೋಣ ಅಂತ.